ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಯಾರು ಯಾರು ಮನೆ ಕಟ್ತಾರೆ ಅವರಿಗೆ ಇಲ್ಲಿಗಲ್ ಆಗಿ ಮನೆ ಕಟ್ತಾರೆ, ಪರ್ಮಿಷನ್ ತಗೊಂಡು ಪ್ರಾಧಿಕಾರದ ಏನು ಟೆಕ್ನಿಕಲ್ ಒಪಿನಿಯನ್ ಇದೆ, ಒಪಿನಿಯನ್ ತಗೊಂಡು ಪರ್ಮಿಷನ್ ಇಲ್ಲದೆ ಯಾರು ಮನೆ ಕಟ್ತಾರೆ ಅಂತ ಮನೆಗಳಿಗೆ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಕರೆಂಟ್ ಕೊಡಬಾರ್ದು, ಆಮೇಲೆ ನೀರನ್ನು ಕೂಡ ಕೊಡಬಾರ್ದು ಅಂತ ಹೇಳ್ಬಿಟ್ಟು ಸ್ಟ್ರಿಕ್ಟ್ ಆಗಿ ಆರ್ಡರ್ ಆಗಿದೆ. ಕೆಲವರು ಮನೆ ಕಟ್ಟಿ ಇನ್ನೇನು ಗೃಹಪ್ರವೇಶ ಆಗುವಾಗ ಕರೆಂಟ್ಗೆ ಮತ್ತೆ ನೀರಿಗೆ ಓಡಾಡ್ತಾರೆ, ಅಂತ ಟೈಮಲ್ಲಿ ಅವರಿಗೆ ಸಮಸ್ಯೆ ಆಗ್ತದೆ. ಅದನ್ನ ಏನು ಸರ್ಕಾರದ ಹಣ ಪಾವತಿ ಮಾಡಿಬಿಟ್ಟು ನೀವು ಮನೆಗಳು ಕಟ್ಟಲಿಕ್ಕೆ ಪರ್ಮಿಷನ್ ತಗೊಂಡು ಮನೆ ಕಟ್ಟಿದ್ರೆ ನಿಮಗೆ ಮುಂದೆ ಈ ಬ್ಯಾಂಕಿಂದ ಲೋನ್ ತಗೊಳ್ಳಿಕ್ಕೂ, ಮತ್ತೆ ಒಂದು ನೀರಿನ ಸಂಪರ್ಕ ಪಡಲಿಕ್ಕೆ, ಕರೆಂಟ್ ಸಂಪರ್ಕ ಪಡಲಿಕ್ಕೆ ಎಲ್ಲದಕ್ಕೂ ಅನುಕೂಲ ಆಗ್ತದೆ ಅಂತ ಹೇಳಿ ಪ್ರಾಧಿಕಾರ ಏನ್ ಮಾಡಿದ್ದಾರೆ, ಮೊದಲು ನಾನು ಹೇಳಿದಂಗೆ ಚೌಡ್ಲು, ಹಾನಗಲ್ಲು, ಬೇಳೂರು, ಸೋಮವಾರಪೇಟೆ ನಗರ ಸೇರಿದಂಗೆ ಒಂದು ಮಾಸ್ಟರ್ ಪ್ಲಾನ್ ಮಾಡಬೇಕು ಅಂತ ಹೇಳಿ ನಾವು ಈಗಾಗಲೇ ಟೆಂಡರ್ ಕರೆದಿದ್ದೀವಿ. ಅದಕ್ಕೆ 15 ಲಕ್ಷ ರೂಪಾಯಿಗಳು ಖರ್ಚಾಗ್ತದೆ. ಈ 15 ಲಕ್ಷ ರೂಪಾಯಿ ಏನಾಗಿದೆ ಅಂತ ಹೇಳಿದ್ರೆ, ಸರ್ಕಾರ ನಮಗೆ ಸಾಲದ ರೂಪದಲ್ಲಿ ಕೊಡ್ತೀವಿ ಅಂತ ಹೇಳಿದ್ರು, ಇದುವರೆಗೆ ನಮಗೆ ಕೊಟ್ಟಿಲ್ಲ. ಬಟ್ ನಮ್ಮಲ್ಲೇ ಜನರಲ್ ಫಂಡ್ ಅಂತ ಕ್ರಿಯೇಟ್ ಆಗ್ತದೆ. ಅಲ್ಲಿ ಈಗ ಒಂದು 8-9 ಲಕ್ಷ ರೂಪಾಯಿ ಹಣ ಈಗಾಗಲೇ ಸಂಗ್ರಹ ಆಗಿದೆ. ಮೊದಲು ಕುಂಠಿತ ಸಾಗ್ತಾ ಇತ್ತು, ಈಗ ಒಂದು 15 ಲಕ್ಷ ರೂಪಾಯಲ್ಲಿ ಒಂದು 9 ಲಕ್ಷ ರೂಪಾಯಿ ನಮಗೆ ಈಗ ಆಲ್ರೆಡಿ ನಮ್ಮ ಜನರಲ್ ಫಂಡ್ ನಲ್ಲಿ ಇದೆ. ಇದು 15 ಲಕ್ಷದ ಮೇಲ್ಪಟ್ಟು ಏನಾರ ಆದ್ರೆ ನಾವೇ ಮಾಸ್ಟರ್ ಪ್ಲಾನ್ ಮಾಡಿದ್ರೆ ಏನು ಅನುಕೂಲ ಅಂತ ಹೇಳಿದ್ರೆ, ಈ ಮಾಸ್ಟರ್ ಪ್ಲಾನ್ ಮಾಡುವಂತ ಈ ವ್ಯಾಪ್ತಿ ಒಳಗಡೆ ಕನ್ವರ್ಷನ್ ಅವಶ್ಯಕತೆ ಇಲ್ಲ ಅಂತ ಈಗ ಸರ್ಕಾರ ಒಂದು ಹೊಸದಾಗಿ ಆದೇಶ ಹೊರಡಿಸ್ತಾ ಇದೆ. ಈಗ ಒಬ್ಬರು ಒಂದು 5 ಸೆಂಟ್ 10 ಸೆಂಟ್ ಕನ್ವರ್ಷನ್ಗೆ ಅರ್ಜಿ ಕೊಡುವಾಗ ಆನ್ಲೈನ್ ಅಲ್ಲಿ ಅರ್ಜಿ ಹಾಕುವಾಗ ಒಂದು ಅರ್ಜಿ ನಮ್ಮ ಪ್ರಾಧಿಕಾರಕ್ಕೆ ಬರ್ತದೆ, ಇನ್ನೊಂದು ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ಹೋಗ್ತದೆ. ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವ್ರಿಗೆ ಎಷ್ಟು ಕಷ್ಟ ಆಗುತ್ತೆ ಅಂದ್ರೆ, ವಿಲೇಜ್ ಅಕೌಂಟೆಂಟ್ರು, RI, ಆಮೇಲೆ ಶಿರಸ್ತಾರು, ತಹಸೀಲ್ದಾರ್, AC, ADC, ಆಯ್ತಾ, ADC, ಆಮೇಲೆ DC ಹೋದ್ಮೇಲೆ ಅವರು ಕನ್ವರ್ಷನ್ ಆರ್ಡರ್ ಕೊಡ್ತಾ ಇದ್ದಾರೆ. ಅದಕ್ಕೆ ಪ್ರಾಧಿಕಾರದ ಏನು ಮಾಸ್ಟರ್ ಪ್ಲಾನ್ ಆಗಿದೆ ಅಲ್ಲಿಗೆ ಕನ್ವರ್ಷನ್ ಬೇಡ, ನೇರವಾಗಿ ಪ್ರಾಧಿಕಾರಕ್ಕೆ ಅರ್ಜಿ ಸಲ್ಲಿಸಿದ್ರೆ ಕನ್ವರ್ಷನ್ ಆರ್ಡರ್ ಕೊಡ್ಬೋದು ಅಂತೇಳಿ DCಗೆ ಡೈರೆಕ್ಟ್ ಆಗಿ ಅರ್ಜಿ ಹೋಗ್ತದೆ. ಅಲ್ಲಿಂದ ಪ್ರಾಧಿಕಾರದ ಒಪಿನಿಯನ್ ಹೋದ್ಮೇಲೆ ಅವರು ಕನ್ವರ್ಷನ್ ಆರ್ಡರ್ ಕೊಡುವಂತ ವ್ಯವಸ್ಥೆ ಸರ್ಕಾರ ಮಾಡಿದೆ. ಅದು ಬ್ಯಾಂಗ್ಳೂರು GBL ಈಗಾಗಲೇ ಅದನ್ನ ಜಾರಿಗೆ ತಂದಿದೆ. ಜಾಗದ ವ್ಯಾಲ್ಯೂಯೇಷನ್ ಜಾಸ್ತಿ ಇರೋದ್ರಿಂದ, ಪ್ರಾಧಿಕಾರಕ್ಕೆ ಒಳಪಟ್ಟಿರೋದ್ರಿಂದ, ಮತ್ತೆ ಮಾಸ್ಟರ್ ಪ್ಲಾನ್ ಆಗೋದ್ರಿಂದ ರೇಟ್ ಸ್ವಲ್ಪ ಜಾಸ್ತಿ ಜಾಸ್ತಿ ಮಾಡಿದ್ದಾರೆ. ಮತ್ತೆ ನಮ್ದು ಏನಂದ್ರೆ ನಿಮ್ಮ ಮುಖಾಂತರ ಒಂದು ಮನವಿ ಏನಂತ ಹೇಳಿದ್ರೆ, ಈ ಸಾಧಾರಣ ಈ ಏನಾಗಿದೆ ಅಂತ ಹೇಳಿದ್ರೆ, ಇದು ಭೂಮಾಫಿಯಾ ಅಂತೆಲ್ಲ ಹೇಳ್ತಾರಲ್ಲ, ಅದೇ ರೀತಿ ಈ ಎಲ್ಲ ಪ್ರಾಧಿಕಾರಗಳಲ್ಲಿ ಮತ್ತೆ ನಗರಾಭಿವೃದ್ಧಿ ಪ್ರಾಧಿಕಾರದಲ್ಲಿ ಮತ್ತೆ ಯೋಜನಾ ಪ್ರಾಧಿಕಾರಗಳಲ್ಲಿ ಮಧ್ಯವರ್ತಿಗಳ ಹಾವಳಿ ತುಂಬಾ ಇರ್ತದೆ. ಮೊದಲಿಂದನೇ ನಡ್ಕೊಂಡು ಬಂದಿದೆ. ಅದನ್ನ ನಾನು ಜನರನ್ನ ಏನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನೀವು ಮಧ್ಯವರ್ತಿಗಳಿಗೆ ಯಾರಿಗೂ ಕೂಡ ತಮ್ಮ ಫೈಲ್ಗಳನ್ನ ಕೊಡುವಂತ ಅವಶ್ಯಕತೆ ಇಲ್ಲ. ನೇರವಾಗಿ ಪ್ರಾಧಿಕಾರಕ್ಕೆ ಬಂದು ಅಲ್ಲಿ ಕಾರ್ಯದರ್ಶಿ ಇರ್ತಾರೆ, ನಾವು ಏನು ಆಡಳಿತ ಮಂಡಳಿಯವರು ನಾವು ಇರ್ತೀವಿ, ನಮ್ಮನ್ನ.